ಜೊತೆ ನೀವು ಮಾತಾಡ್ಬೇಡಿ.
ಯಾಕೆ ಸೀಮಾ ಕೋಪನಾ?
ಅಯ್ಯೋ, ಕೋಪ ಬರ್ದಿರಾ ಇನ್ನೇ ನಿಮ್ಮ ಮೇಲೆ ಪ್ರೀತಿ ಬಂದು ಹಾಗೆ. ಹೌದು, ನನಗೆ ನಿಮ್ಮ ಮೇಲೆ ತುಂಬಾ ಕೋಪ ಬಂದಿದೆ. ಅಷ್ಟೆಲ್ಲ ಪ್ರೀತಿಯಿಂದ ಬಂದು ಕರೆದ್ರು ನನ್ನ, ಅದು ನನ್ನ ಇಡಿಯಟ್ ಅಂತ ಹೇಳ್ಬಿಟ್ಟು ಹೋಗ್ತೀರಾ?
ಯಾಕೆ ಸೀಮಾ, ಹೋದ್ ವಾರ ಫಿಲಂ ಕರ್ಕೊಂಡು ಹೋಗಿದ್ನಲ್ಲ, ಏನು ಕೋಪ ನಿನ್ಗೆ?
ಅಷ್ಟೆಲ್ಲ ನಿಮ್ಮನ್ನ ಕೂಗ್ಕೊಂಡು ಕಿರ್ಚ್ತಾ ಇದ್ರು, ಯಾಕ್ರಿ ನನ್ನನ್ನ ನೋಡ್ಲಿಲ್ಲ, ಮಾತಾಡ್ಸ್ಲಿಲ್ಲ ನೆಟ್ಟಿಗೆ?
ಓ ಅದಿಕ್ಕ ಸೀಮಾ, ಅಲ್ಲ ನೀನು ಯಾವ್ದಾರ ಕೇಸ್ನಲ್ಲಿ ಇರ್ಬೇಕಾದ್ರೆ ನಾನ್ ಬಂದು ನಿನ್ನ ಡಿಸ್ಟರ್ಬ್ ಮಾಡ್ತೀನಾ?
ಅಯ್ಯೋ, ಸೀಮಾ ಸೀಮಾ ಅಂತಿದ್ರೆ ಹ್ಮ್
ಅದೇ ರೀತಿ ನಾನು ಡ್ಯೂಟಿಲಿ ಇರ್ಬೇಕಾದ್ರೆ ನೀನ್ ಆ ರೀತಿ ಬಂದು ಡಿಸ್ಟರ್ಬ್ ಮಾಡ್ಬೋದಾ?
ನಾನೇನ್ ಸುಮ್ಮನೆ ಬರ್ಲಿಲ್ಲ, ನೆನ್ನೆ ಪ್ರೇಮಿಗಳ ದಿನ ಅಲ್ವಾ, ಅದಕ್ಕೆ ಬಂದಿದ್ದೆ.
ಓ ಸಾರಿ ಕಣೆ, ನಿನ್ನೆ ಪ್ರೇಮಿಗಳ ದಿನ ಅಂತ ಮರ್ತ್ಬಿಟ್ಟಿದ್ದೆ ಸೀಮಾದೇವಿ.
ಹಾ, ಅಯ್ಯೋ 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 ಅಯ್ಯೋ, ನಿಮಗೆ ಪ್ರೇಮಿಗಳ ದಿನ ಅನ್ನೋದೇ ಮರ್ತೋಗ್ಲಿಲ್ವಾ? ನಾನ್ ಮೋಸ ಹೋದ್ನಪ್ಪ. ಅದು ಇಂಥ ಪ್ರೇಮಿಗಳ ದಿನ ಅನ್ನೋದು ಗೊತ್ತಿಲ್ಲ. ನಾನ್ ಇವ್ರ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದೀನಿ, ಅದನ್ನು ಇವ್ರು ನೆನ್ಪು ಮಾಡ್ಕೊಳ್ಳಲ್ಲ. ಅಂತದ್ರಲ್ಲಿ ನಿನಗ್ ನನ್ ಮೇಲೆ ಲವ್ವೇ ಇಲ್ಲ.
ಏ, ಒಬ್ಬ ಲಾಯರ್ ಆಗಿ ಎಳೆ ಹುಡುಗಿರ್ತಾರ ಬಿಹೇವ್ ಮಾಡ್ತೀಯಲ್ಲೇ, ಇದು ಸರಿನಾ? ದಯವಿಟ್ಟು ನನ್ನ ಕೆಲಸ ನನ್ನ ಗುರಿ ಮುಗಿವರೆಗೂ ನನ್ನ ಬಲವಂತ ಮಾಡಬೇಡ ಸೀಮಾ, ಬಲವಂತ ಮಾಡಬೇಡ.
ಇನ್ನೂ ಕಾಯ್ಬೇಕಾ? ಆಗಲ್ಲ ನನ್ನ ಕೈಯಲ್ಲಿ. ನನಗೆ ಆದಷ್ಟು ಬೇಗ ನನ್ನನ್ನು ಮದ್ವೆ ಮಾಡ್ಕೋಬೇಕು, ಅಷ್ಟೇ ಅಷ್ಟೇ ಅಷ್ಟೇ.
ಸೀಮಾ, ನನ್ನ ತಾಯಿನ ಬಿಡುಗಡೆ ಆಗೋ ಗಂಟನು ನನ್ನನ್ನು ಬಲವಂತ ಮಾಡಬೇಡ ಸೀಮಾ, ಬಲವಂತ ಮಾಡಬೇಡ.
ಅಯ್ಯೋ ಅಷ್ಟೇ ತಾನೇ, ನಿಮ್ ತಾಯಿನ ಬಿಡಿಸೋ ಜವಾಬ್ದಾರಿ ನಂದು. ಅದ್ ಯಾಕೆ ಹಿಂಗಾಡ್ತಿದ್ದೀರಾ? ಆ ಹಿಂಗ್ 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 ಹಿಂಗೆ ಅಂತ ವಾಲ್ಕೊಂಡು ನಿಂತ್ಕೊಳ್ಳಿ.
ಕರೆಕ್ಟಾಗಿ ಆಡ್ತಿದ್ ನಾನು.
ಆ ನನ್ ನಿಮ್ ತಾಯಿನ ಬಿಡಿಸೋ ಜವಾಬ್ದಾರಿ ನಂದು, ನೀವೇನು ತಲೆ ಕೆಡಿಸ್ಕೋಬೇಡಿ. ಆದಷ್ಟು ಬೇಗ ನನ್ನ ಮದ್ವೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿ.
ಸೀಮಾ, ನೀನು ರಾಜಕೀಯದಿಂದ ಬಿಡಿಸಿದ್ರೆ ನನ್ನ ತಾಯಿ ಗಂಟಿರು ಕಳಂಕ ತಪ್ಪಲ್ಲ. ಆ ಕಳಂಕ ರಾಜ ರೋಷವಾಗಿ ಕಾನೂನಿನ ರೀತಿಯಲ್ಲಿ ಎಂಟು ದಿಕ್ಕುಗಳಿಗೂ ತಿಳಿಯುವಂತೆ ನನ್ನ ತಾಯಿ ನಿರಪರಾಧಿ ಅಂತ ತಿಳಿಬೇಕು. ಮತ್ತೆ ನನ್ನ ಎತ್ತ ತಂದೆ ನನ್ನ ಅತ್ತೆಗೆ ವಿಷ ಕೊಟ್ಟು ಕೊಂದ ಆ ಕೊಲೆಗಾರನಿಗೆ ಶಿಕ್ಷೆ ಆಗ್ಬೇಕು. ಮತ್ತೆ ನನ್ನ ತಾಯಿ ಅದೇ ಹತ್ತೂರಿನ ಒಡತಿ ಆಗ್ಬೇಕು. ನನ್ನ ಚಿಕ್ಕಪ್ಪನು ಕೂಡ ಬಿಡುಗಡೆ ಆಗ್ಬೇಕು ಸೀಮಾ. ಅಲ್ಲಿಯವರೆಗೂ ನನ್ನ ಈ ಮನಸ್ಸಿಗೆ ಶಾಂತಿ ಇಲ್ಲ ಸೀಮಾ, ಶಾಂತಿನೇ ಇಲ್ಲ.
ನೋಡಿ, ಅದಕ್ಕೆ ನೀವ್ ಯಾಕೆ ತಲೆ ಕೆಡ್ಸ್ಕೋತೀರಾ? ನಿಮ್ ಜೊತೆ ನಾನಿದ್ದೀನಿ.
ಸಾಕ್ಷಿಗಳನ್ನೆಲ್ಲ ಏನಿದೆಯೋ ಅದನ್ನೆಲ್ಲ ನಂಗೆ ರೆಕಾರ್ಡ್ಸ್ ತಂದ್ಕೊಡಿ. ಆಗ ಈ ಸೀಮನ್ ಕೆಪಾಸಿಟಿ ಏನು ಅಂತ ತೋರಿಸ್ತೀನಿ.
ಖಂಡಿತ ನಿನ್ನ ಮಾತು ಸತ್ಯನಾ ಸೀಮಾ?
ಹೌದು. ಯಾಕೆ ನನ್ ಮೇಲೆ ಅನುಮಾನನ ನಿಮ್ಗೆ?
ಆಗಲ್ಲ ಸೀಮಾ, ನಾನೀಗಾಗಲೇ ಒಂದು ಮುಖ್ಯವಾದ ಸಾಕ್ಷಿನ ಅರೆಸ್ಟ್ ಮಾಡಿದ್ದೀನಿ. ಅದನ್ನ ಹುಡ್ಕೊಂಡು ಮತ್ತೊಂದು ಸಾಕ್ಷಿ ಬರ್ಬೇಕು, ಬಂದೇ ಬರುತ್ತೆ.
ಇಷ್ಟಕ್ಕೂ ನಿಮ್ ತಾಯಿ ಆ ಕ್ರಿಮಿನಲ್ ಯಾರು?
ಹೇಳ್ತೀನಿ ಸೀಮಾ, ಇವತ್ತು ನಿನ್ಗೆಲ್ಲ ಖಂಡಿತವಾಗೂ ಎಲ್ಲವನ್ನೂ ಹೇಳ್ತೀನಿ.
ಇಷ್ಟಕ್ಕೂ ನಿಮ್ ತಾಯಿ ಜೈಲ್ ಸೇರೋದಕ್ಕೆ ಕಾರಣ ಆದ್ರೂ ಏನು?
ಹೇಳ್ತೀನಿ ಸೀಮಾ.
ಅವ್ರು ಯಾಕೆ ನಿಮ್ ತಾಯಿ ಮೇಲೆ ಅಷ್ಟೊಂದು ಹಠ ಸಾಧಿಸಿದ್ರು?
ಇಪ್ಪತ್ತು ವರ್ಷಗಳ ಹಿಂದೆ ಯಾವುದೋ ಕುತಂತ್ರದ ಸೇಡಿಗಾಗಿ ನನ್ನ ಎತ್ತ ತಂದೆ ತಂಗಿ ಪಂಚಮಿಯನ್ನು ಕೀರ್ತನ್ ನನ್ನ ಕ್ರಿಮಿನಲ್ ಮದುವೆಯಾಗಿ ನಮ್ಮ ಸಂಸಾರಕ್ಕೆ ಕಾಲಿಟ್ಟು ನನ್ನ ತಂದೆ ನನ್ನ ಅತ್ತೆಗೆ ವಿಷ ಉಣಿಸಿಕೊಂಡು ಆ ಅಪರಾಧವನ್ನು ನನ್ನ ತಾಯಿಗೆ ಕಟ್ಟಿ ನನ್ನ ನನ್ನ ತಾಯಿ ನನ್ನ ನನ್ನ ಚಿಕ್ಕಪ್ಪನನ್ನು ಜೈಲಿಗೆ ಕಳುಹಿಸಿ ಈ ದಿನ ಅದೇ ಹತ್ತೂರಿನ ಚುಕ್ಕಾಣಿಯನ್ನು ಹಿಡಿದು ಕೂತಿದ್ದಾನೆ ಸೀಮಾ, ಚುಕ್ಕಾಣಿಯನ್ನು ಹಿಡಿದು ಕೂತಿದ್ದಾನೆ. ಅವನ ದೌರ್ಜನ್ಯ ದರ್ಪಕ್ಕೆ ನಲುಕಿದ ಕುಟುಂಬಗಳೆಷ್ಟು ಅಂತ ರಾಕ್ಷಸನನ್ನು ಮಟ್ಟ ಹಾಕಲೆಂದೇ ನನ್ನನ್ನು ಸಾಕಿ ಬೆಳೆಸಿ ಈ ದಿನ ಪೊಲೀಸ್ ಅಧಿಕಾರಿಯಾಗಿ ಮಾಡಿರೋ ಸೀಮಾ, ನಮ್ಮ ಚಿಕ್ಕಮ್ಮ ಪೊಲೀಸ್ ಅಧಿಕಾರಿಯಾಗಿ ಮಾಡಿರೋದು.
ನಿಮ್ ತಾಯಿ ಆಗ್ಲಿ ನಿಮ್ ಚಿಕ್ಕಪ್ಪನ್ಗಾಗ್ಲಿ ಇಷ್ಟೊಂದು ಅನ್ಯಾಯ ಆಗಿದೆ ಅಂದ್ರೆ ಪಾ ನೆನ್ಸ್ಕೊಳಕ್ಕೆ ಅಸಾಧ್ಯ ಅನ್ನಿಸ್ತಿದೆ. ಆ ಒಂದ್ ಕೆಲ್ಸ ಮಾಡಿ, ಇದಕ್ಕೆಲ್ಲ ಏನೇನ್ ಸಾಕ್ಷಿ ಬೇಕೋ ಅದನ್ನ ನೀವು ನೋಡ್ಕೊಳ್ಳಿ. ಆದ್ರೆ ಹ್ಮ್ ಫೀಸ್ ಜಾಸ್ತಿ ಆಗುತ್ತಲ್ಲ.
ಖಂಡಿತ ಸೀಮಾ, ಫೀಸ್ ಕೊಡದೆ ಇರ್ತೀನ? ಕೊಟ್ಟೇ ಕೊಡ್ತೀನಿ. ಎಷ್ಟಂತ ಹೇಳು.
ಆ ನಾನು ನಿಮ್ ಕೆಲ್ಸ ಮಾಡ್ಕೊಟ್ರೆ ಫೀಸ್ ಖಂಡಿತ ಕೊಡ್ಲೇಬೇಕು.
ಏ ಖಂಡಿತ ಕೊಡ್ತೀನಿ ಕಣ, ಹೇಳು ಎಷ್ಟಂತ.
ನಾನು ಏನ್ ಕೇಳಿದ್ರು ಕೊಡ್ಬೇಕು, ನಿಜಾನಾ?
ಖಂಡಿತ ಕೊಡ್ತೀನಿ, ಹೇಳು. ನಿಜ ಹೇಳೆ,
ಆಮೇಲೆ ಅಲ್ಲಿ ಕ್ಯಾನ್ಸಲ್ ಮಾಡ್ದಂಗೆ ಇಲ್ಲಿಗೆ ಮಾತು ಕೊಟ್ಟು ಕ್ಯಾನ್ಸಲ್ ಮಾಡಬಾರ್ದು.
ನಿಜ ನಿಜ ಹೇಳೆ, ಕೊಡ್ತೀನಿ.
ಏನೂ ಇಲ್ಲಪ್ಪ, ಸಿಂಪಲ್ ಫೀಸ್. ಅದು ಅದು ನೀವು ನನಗೆ ಮದ್ವೆ ಆಗ್ಬೇಕು.
ಏ ಖಂಡಿತ ಸೀಮಾ, ನೀನು ಹೇಳಿದ್ರು ಹೇಳಲಿಲ್ಲ ಅಂದ್ರು ನಾನ್ ನಿನ್ನನ್ನೇ ಮದುವೆ ಆಗೋದು.
ನಿಜವಾಗ್ಲೂ?
ಆದ್ರೂ ಈ ಪ್ರೇಮಿಯಿಂದಲೇ ಲಂಚ ತಗೊಂಡ್ಬಿಟ್ಟಲ್ಲ ಸೀಮಾ.
ಆದ್ರೂ ಅದು ಲಂಚ ಅಲ್ಲ ಸಾಹೇಬ್ರೆ, ನಿಮ್ಮೇಲಿರೋ ಹುಚ್ಚು ಪ್ರೀತಿ.
ಆಗಲಿ ನಡೆ ಸೀಮಾ,
ಸರಿ ಬನ್ನಿ, ಈಗ ಸಾಕ್ಷಿಗಳು ರೆಡಿಯಾಗಿದೆ ಅಂತ ಹೇಳಿದ್ರಲ್ಲ, ಅದನ್ನೆಲ್ಲ ನನಗೆ ಕೊಡಿ.
ಈಗಲೇ ಕೊಡ್ತೀನಿ ನಡೆ ಸೀಮಾ. ಎಲ್ಲ ಫೈಲ್ ನಾನು ತಂದಿದ್ದೀನಿ.
ಶಿವಣ್ಣ, ಶಿವಣ್ಣ,
ಸುಮವ ಎಲ್ಲಿಗೋಗಿದ್ರವ್ವ?
ದೇವಸ್ಥಾನಕ್ಕೆ ಹೋಗಿದ್ದೆ ಕಣೋ. ನಂಜುಂಡೇಶ್ವರ ದೇವರು ನಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಅರ್ಚನೆ ಮಾಡಿಸ್ಕೊಂಡ್ ಬಂದೆ. ತಗೋ ಪ್ರಸಾದ.
ಜೈ ಸಿಂಹ
ಎಲ್ರಿಗೂ ಒಳ್ಳೇದಾದ್ರೆ ನಮ್ ಜಯಶಮ್ಮಂಗೂ ಒಳ್ಳೇದಾಗ್ಲಿ.
ಒಳ್ಳೇದನ್ನೇ ಮಾಡ್ದೆ ಕಣವ. ಹೆಂಗೋ ನಮ್ ಸಮದಿಂದ ಒಡೆಯರ್ ಕೊಟ್ಟ ಮಾತ್ನಂತೆ ಆ ಕುಡಿನ ಬೆಳೆ ಒಂದ್ ಹಂತಕ್ ತಂದಿದ್ದೀವಿ.
ಹೌದು ಶಿವಣ್ಣ, ನಾವು ಇಷ್ಟು ವರ್ಷ ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗ್ಲೇಬೇಕು ಅಲ್ವಾ? ಜಯಶಮ್ಮ ಬಂದ್ಮೇಲೆ ಅವ್ರ ತಾಯಿ ನಿಷ್ಕಳಂಕಿನಿ ಅಂತ ಅವನು ಪ್ರೂವ್ ಮಾಡ್ಬೇಕು. ನಾವು ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತೆ ಅಲ್ವಾ?
ಎಲ್ಲ ತೂರೊಡೆ ಆಪ್ತ ಮಿತ್ರ ಶಿವಣ್ಣ, ನೀ ಮೆಚ್ಚಿದೆ ಕಣ ನಿನ್ನ, ನೀನಿನ್ನೂ ಬದುಕಿದೀನೋ?
ಏ ಚಂಡಾಳ್
ಬಿಡ ಬಿಡ ಅವನನ್ನ.
ಏ ಚಂಡಾಳ್ ಬಡ್ಡಿ ಮಗನೇ, ನೀನ್ ಯಾಕೆ ಕೈಲಿಗ್ ಬಂದೆ?
ಏಕೆ ಅಂದ್ರೆ ಈ ಹುಲಿ ಕುಡ್ದಿದ್ ಬಿಸಿ ರಕ್ತ ಇನ್ನೂ ಇದೆ ಅಂತ ಗೊತ್ತಾಯ್ತು, ಅದಕ್ಕೆ ಪೂರ್ತಿ ಕುಡ್ದೋಗೋಣ ಅಂತ ಬಂದಿದ್ದೀನಿ ಕಣ. ಎಲ್ಲ ಎಲ್ಲ ಜಯಸಿಂಹ,
ಜಯಸಿಂಹ ಎಲ್ಲಿರ್ತಾನೆ ಅಂತ ನಿನಗೆ ಗೊತ್ತಿರ್ಬೇಕಲ್ವೇನೋ? ಹ, ಹುಲಿಗೆ ಸಿಂಹ ಎಲ್ಲಿರುತ್ತೆ ಅಂತ ಗೊತ್ತಾಗೋದಿಲ್ವಾ?
ಎಲ್ಲ ಸೊಕ್ಕಿನ ಎಣ್ಣೆ. ಈ ಕೀರ್ತನ್ ಎಂತವನು ಅಂತ ಗೊತ್ತಿದ್ರು ನನ್ಗೆ ಹುಲಿ ಸಿಂಹದ ಪಾಠ ಹೇಳ್ತೀಯ?
ಏ ನಾಯಿ, ನೀನು ಅಂತಿಂತ ನಾಯಿ ಅಲ್ಲ ಕಣೋ, ಸೀ ನಾಯಿ ನೀನು. ನನ್ನ ಮಗ ಬಂದ್ರೆ ನಿನ್ನ ನಾಯಿ ಏನ್ ಮಾಡ್ತಾನೆ ಅಂತ ಗೊತ್ತೇನಾ?
ಅಣ್ಣ, ನೀವು ಹೂವಣ್ಣ ಹೂವಣ್ಣ ಸಾಕು. ಅಜ್ಜಿ ನಾಲ್ಗೆ ಕೂದ್ ಬಿಡ್ತೀನಣ್ಣ, ಖಾರದ ಪುಡಿ ಹಾಕ್ಬಿಡ್ತೀನಿ ಅಣ್ಣ. ಆತ್ರ ಕೊಡ್ತಾರ ನೀವಿಲ್ಲಿ ಇವಳಿಗೆ ನಾಲ್ಗೆ ಕೂದು ಖಾರದ ಪುಡಿ ಹಾಕಿದ್ರೆ ನಮ್ಗೇನೋ ಸಿಗುತ್ತೆ, ಅವನ್ಗೆ ಆ ಜೈಸಿಂಹನ್ ಕೊಯ್ಬೇಕಣ. ಮೆಚ್ಚಿದೆ ಕಣ ಶಿವಣ್ಣ ನಿನ್ನ. ಒಡೆಯರ್ ಮಗು ಸತ್ತೋಯ್ತು ಅಂತ ಹೇಳಿ ಸಾಕಿ ಬೆಳೆಸಿ ನನ್ ಬುಡಕ್ಕೆ ಕೊಡ್ಲಿ ಇಟ್ಟಿದ್ದೀನ. ಎಲ್ಲ ಎಲ್ಲ ಜೈಸಿಂಹ.
ಏ ರಾಕ್ಷಸ, ಏ ರಾಕ್ಷಸ, ನಾನಿಷ್ಟು ದಿನ ಬದುಕಿದ್ದು ಒಡೆಯರ್ ಕುಡಿಯ ಬೆಳ್ಸೋಕೆ, ಇವಾಗ ನೀನ್ ಸಾಯಿಸ್ತಿರುವೆ ಆನಂದಾಗ್ ಸಾಯಿಸ್ತೀನಿ.
<laughs> ಸರಿಯಾಗಿ ಹೇಳ್ದೆ ಬಡ್ಡಿ ಮಗನೇ, ನೀನೀಗ ಸತ್ರೆ ಸಾರ್ಥದಿಂದ ಸತ್ತೈತಿಯ ಕಣ. ಆದ್ರೆ <laughs> ಈ ಕುಸ್ಮಳನ್ನ ಸಾಯಿಸಿದ್ರೆ ಯಾವುದೇ ಗುಹೆಯಲ್ಲಿ ಅರ್ದಿ ಅಡ್ಗಿದ್ರು ಆ ಸಿಂಹ ಈ ಹುಲಿ ಮುಂದೆ ಬರ್ಲೇಬೇಕು ಕಣ. ಏಯ್, ಇವಳನ್ನ ಹಗ್ಗ ನೇತಾಕ್ರ.
ಕೀರ್ತಿ ಕೀರ್ತಿ ಬಿಟ್ಬಿಡಪ್ಪ, ನಮ್ ಚಿಕ್ಕಮ್ಮರ್ ಬಿಟ್ಬಿಡು, ನನ್ ಬೇಕಾದ್ರೆ ಸಾಯಿಸ್ಬಿಡು.
ಏ ಬಿಡಲೇ. ಏಯ್, ಏನ ನೋಡ್ತಾ ನಿಂತ್ರೆ ಬೇಗ ಬೇಗ ಹಗ್ಗ ಹಾಕ, ತೊಲೆಗ್ ನೇತಾಕ್ರ.
ಓ ಅಲ್ಲಿ ಹೇಳ್ದೆ ಹೇಳ್ದೆ ಅವ್ರು ಹೇಳ್ಬಿಟ್ಟೆ ಬಿತ್ತದ್ದು. ಕೀರ್ತಿ ಕೀರ್ತಿ ಬೇಡಪ್ಪ, ನಮ್ ಚಿಕ್ಕಮ್ಮರ್ ಬಿಟ್ಬಿಡು, ನನ್ ಬೇಕಾದ್ರೆ ಸಾಯಿಸ್ಬಿಡು.
ಏ ಬಿಡಲೇ,
ಅಯ್ಯಯ್ಯೋ.
ಬೇಗ ಬೇಗ ನೇತಾಕ್ತಾಳ. ತೊಲೆಗ್ ನೇತಾಕ್ರ, ಏನೋ ನೋಡ್ತಾ ಇದ್ದೀರಾ?
Hands up mister Keerthi. ಬಿಡ್ರ. ಕಾನ್ಸ್ಟೇಬಲ್, ಈ ಗುಂಡಗಳನ್ನ ಒದ್ದು ಅರೆಸ್ಟ್ ಮಾಡಿ. ಏಯ್, ಯಾಕೋ ಹಾಗೆ ಮುಖ ನೋಡ್ತೀಯಾ? ನಾನೇ ಸಿಂಹ, ಈ ಹತ್ತೂರಿನ ಮರಿ ಸಿಂಹ.
ಹೌದ ಕಣೋ, ಅದೇನೋ ಕಿರಿಸ್ತಾ ಇದೆಯಲ್ಲ, ಕಿರ್ಚೋ ಇವಾಗ ಅದೇನೋ ಕಿತ್ಕೋತಾ ಇದೆಯಲ್ಲ.
ಏಯ್
ಈಗ ನನ್ನ ಮಗ ಬಂದಿದ್ದಾನ ಕಣೋ, ಸಿಂಹ, ಜಯಸಿಂಹ ಬಂದಿದ್ದಾನೆ. ಅದೇನೋ ಕಿತ್ಕೋತಿದ್ದಲ್ಲ, ಈಗ ಕಿತ್ತಾಕು.
ಏ ಜಯಸಿಂಹ, ನೀನೊಬ್ಬ ಎಸ್ ಪಿ ಆದ ಮಾತ್ರಕ್ಕೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೊಂಡಿದ್ಯೇನಾ? ನನ್ ತಮ್ಮನ್ನೇ ಅರೆಸ್ಟ್ ಮಾಡಿದ್ಯಾ?
ಏಯ್, ನಿನ್ನ ತಮ್ಮನ್ನ ಮಾಲು ಸಹಿತ ಅರೆಸ್ಟ್ ಮಾಡಿದ್ದೀನಿ. ಇವಾಗ ನಿನ್ನನ್ನು ಅರೆಸ್ಟ್ ಮಾಡ್ತೀನಿ.
ಈ ಹತ್ತೂರು ಒಡೆಯ ಕೀರ್ತನ್ನ ನನಗೆ ಇಡೀ ಹತ್ತೂರು ಜನಗಳ ಬೆಂಬಲ ಇದೆ ಕಣ. M L A M ಪಿಗಳ support ಇದೆ.
mister ಮಿಸ್ಟರ್ ಕೀರ್ತಿ, ನನಗೆ ಅವೆಲ್ಲ ಬೆಂಬಲಕ್ಕಿಂತ ಕಾನೂನಿನ ಬೆಂಬಲವಿದೆ ಮಿಸ್ಟರ್ ಕೀರ್ತಿ. ನಿನಗೆ ಹತ್ತೂರು ಜನಗಳ ಬೆಂಬಲ ಹೇಗಿದೆ ಅಂತ ಸದ್ಯದಲ್ಲೇ ತೋರಿಸ್ತೀನಿ. ಇವಾಗ ನನ್ನ ತಂದೆ ನನ್ನ ಅತ್ತೆಯನ್ನು ಕೊಂದ ಅಪರಾಧದ ಮೇಲೆ ನಿನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀನಿ. ನಡೆಯೋ ಸ್ಟೇಷನ್ಗೆ.
ಅಯ್ಯಲ್ಲ ಕೂಸೆ, ನಿನ್ ತಂದೆ ನಿನ್ನ ಅತ್ತೆನ ನಾನೇ ಕೊಂದೆ ಅನ್ನೋದ್ಕೆ ಏನಿದೆಯೋ ಸಾಕ್ಷಿ?
ಸಾಕ್ಷಿ ಸಾಕ್ಷಿ ಒಂದು ನನ್ನ ಚಿಕ್ಕಮ್ಮಳನ್ನು ಕೊಲ್ಲಲು ಪ್ರಯತ್ನಿಸಿದ್ದು, ಮತ್ತೊಂದು ನನ್ನ ತಂದೆ ನನ್ನ ಅತ್ತೆಯನ್ನು ಕೊಂದ ವಿಚಾರವನ್ನು ಹೇಳಿದಾಗ ಇದೇ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದೀನಿ.
ಎಲ್ಲ ಕುನ್ನೆ, ಈ ಬದ್ನೆಕಾಯಿ ಸಾಕ್ಷಿ ಇಟ್ಕೊಂಡು ನಿನ್ನನ್ನೇನು ಮಾಡ್ಲಾರ ಕಣ.
ಮಿಸ್
ನೀನೆ ಇವನೇ ನನ್ನ ತಂದೆ ತಾಯಿನ ಕೊಂದದ್ದು ಅಂತ ಹೇಳಿದ್ರು ಇಲ್ಲಿ ಯಾರು ನಂಬಲ್ಲ ಕಣ.
ಮಿಸ್ಟರ್ ಕೀರ್ತಿ, ನಂಬುವಂತ ಸಾಕ್ಷಿ ಬಂದಿದೆ.
ಆ ಯಾವ್ದದು
ಆ ಸಾಕ್ಷಿ ಈಗಾಗಲೇ ಹೇಳಿಕೆ ಕೊಟ್ಟಾಗಿದೆ.
ಯಾವ್ದದು?
ನಿನ್ನ ತಮ್ಮ ಪಾಲಾಕ್ಷ.
ನನ್ ತಮ್ಮ ಹೇಳಕ್ಕೆ ಸಾಧ್ಯನೇ ಇಲ್ಲ. ನೀನೇನೋ ಮಾಡಿದ್ಯಾ S P?
Constable, arrest him.
Yes sir.
ಏನಲೇ
ನನ್ನೇ ಹೊಡಿತೀಯನ? ಬಾರ ಬಾರ, ನಿನ್ನ ಕೋರ್ಟಲ್ಲೇ ನೋಡ್ಕೊತೀನಿ. ನಂದೊಂದು ರೋಮ, ಒಂದ್ ರೋಮನ ಕೇಳಾರ ಕಣ.
ಕಿರುಚ್ಬೇಡವೋ ನಮಕರಾಮ್. ನಿನ್ನ ಬೋಟಿಗೆ ಏನು ಮಸಾಲೆ ಹಾಕ್ಬೇಕು ಅಂತ ಇವ್ರಿಗೆ ಚೆನ್ನಾಗೆ ಗೊತ್ತು. ಪೀಸಿಗಳೇ, ಇವನ್ನ ಜೈಲ್ಗೆ ಹಾಕಿ ಚೆನ್ನಾಗಿ ಕೊಯ್ದು ಖಾರದ ಪುಡಿ ಹಾಕಿ. ಯಾರಾದ್ರೂ ಕೇಳಿದ್ರೆ ತಪ್ಪಿಸ್ಕೊಳ್ಳಲು ಹೋಗ್ತಿದ್ದ, ಅದಕ್ಕೆ ಸ್ವಲ್ಪ ರಿಪೇರಿ ಮಾಡ್ತಿದೀವಿ ಅಂತೇಳಿ.
ಎಲ್ಲ ಕುನ್ನೆ, ಯಾರ್ ಬೋಟಿಗೆ ಯಾರ್ ಮಸಾಲೆ ಹಾಕ್ತಾರಂತ ನೋಡುವೆ ಕಣ. ಬಾರ ನೋಡ್ಕತೀನಿ,
ಲೇ ಲೇ, ಬರೀ ಮಸಾಲೆ ಏನೋ, ನೀನು ನನ್ನ ಮನೆತನಕ್ಕೆ ಮಾಡಿದ ಕೇಡಿಗೆ ನೇಣು ಗಂಬಕ್ಕೇರಿಸಿ ವಿದಾಯ ಹೇಳ್ತೀನಿ.
ಬಾರ ಕೋರ್ಟ್.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನು ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ.
ಶಿವಣ್ಣ, ಏನಾರ ಪೆಟ್ಟಾಯ್ತಾ ಶಿವಣ್ಣ?
ನನಗೇನು ಆಗಿಲ್ಲಪ್ಪ. ಮೊದ್ಲು ಆ ಪಿಚಾಚಿನ ಶಿಕ್ಷಿಸು. ನಿನ್ ತಂದೆ ನಿನ್ ತಾಯಿ ಚಿಕ್ಕಪ್ಪನ್ ಕರ್ಕೋವಪ್ಪ.
ಶಿವಣ್ಣ, ಆ ಪಾಪಿಯ ಕೊಡ ತುಂಬಾಗಿದೆ, ಇನ್ನ ನೀವು ಏನು ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಮಗನೇ, ಉಪ್ಪು ತಿನ್ನೋರು ನೀರ್ ಕುಡಿಲೇಬೇಕು ಕಣೋ. ಹಾಗೆ ಪ್ರ ಅದ್ರ ಪ್ರಕಾರನೇ ಅವನು ತಪ್ಪು ಮಾಡಿದಕ್ಕೆ ಇವತ್ತು ನೀನು ಅವನಿಗೆ ಒಳ್ಳೆ ಶಿಕ್ಷೆನೇ ಕೊಟ್ಟಿದೀಯ. ಹಾ ಹೌದು, ಆ ನೀಚ ಇದಾನಲ್ಲ, ಆ ನೀಚ ಸಾಮಾನ್ಯವಾದವನಲ್ಲ. ಅವನು ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ನೀನು ಮಾತ್ರ ನೀನ್ ಎಂತ ಹುದ್ದೆಲೇ ಇದ್ರೂನು ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಪ್ಪ.
ಆಗಲಿ ಚಿಕ್ಕಮ್ಮ, ನಿಮ್ಮ ಆಶೀರ್ವಾದ ಇರುವವರೆಗೂ, ನನಗೆ ಈ ಹತ್ತೂರಿನ ಜನ ಬೆಂಬಲ ಇರುವವರೆಗೂ ನನಗೆ ಏನು ಆಗಲ್ಲ ಚಿಕ್ಕಮ್ಮ.
ಹೌದು ಕಣೋ, ಹೌದು. ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ಸತ್ಯಕ್ಕೆ ಸಾವಿಲ್ಲ ಅನ್ನೋದು ಎದ್ದು ಕಾಣಿಸ್ತಾ ಇದೆ ಕಣೋ, ಎದ್ದು ಕಾಣಿಸ್ತಾ ಇದೆ. ಸದ್ಯ ನಿನ್ ತಾಯಿ ನಿಷ್ಕಳಂಕಿನಿ ಅಲ್ಲ ಅನ್ನೋದು ಪ್ರೂವ್ ಆಗ್ಬಿಟ್ರೆ ನನಗ್ ನಿಜವಾಗ್ಲೂ ಆ ಕ್ಷಣವೇ ಸಾವು ಬಂದ್ರು ಪರವಾಗಿಲ್ಲ, ನಿನ್ನ ನಾನೇ ನಿನ್ನ ಮಗ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತಾ ಇದೆ ಕಣೋ.
ಆಗಲಿ ಚಿಕ್ಕಮ್ಮ, ಖಂಡಿತ. ಚಿಕ್ಕಮ್ಮ, ನಿಮ್ಮ ಕೈಗೆ ಒಂದು ಫೈಲ್ ಕೊಟ್ಟಿದ್ದೇನಲ್ಲ, ಅದನ್ನು ತೆಗೆದುಕೊಂಡು ಬನ್ನಿ.
File file
ಚಿಕ್ಕಮ್ಮ, ಕೋರ್ಟಿನಲ್ಲಿ ಜಯ ನನ್ನದಾಗಲೆಂದು ಆಶೀರ್ವದಿಸಿ ಚಿಕ್ಕಮ್ಮ.
ಎದ್ದೇಳು ಕಂದ, ನೀನು ನನ್ನ ಮಗ, ನಾನು ಸಾಕಿ ಬೆಳೆಸಿದ ಮಗ.
ಇನ್ನೆಷ್ಟು?
ಕೋರ್ಟ್ನಲ್ಲಿ ನೀನು ವೀರಶೈವ ವೀರಶೈಲಿಯಾಗಿ ಬಾ, ಜಯಶಾಲಿಯಾಗಿ ಬಾ.
ಆಗಲಿ ಚಿಕ್ಕಮ್ಮ, ನಾನು ಮತ್ತೆ ಬರೋದು ನಿರಪರಾಧಿಗಳೊಂದು ಸಾರಿದ ನನ್ನ ಚಿಕ್ಕಪ್ಪ ಮತ್ತೆ ನನ್ನ ಚಿ ಅಮ್ಮನ ಜೊತೆ ಬರ್ತೀನಿ ಚಿಕ್ಕಮ್ಮ. ಮನೆ ಕಡೆ ಜೋಪಾನ ಚಿಕ್ಕ ಚಿಕ್ಕಮ್ಮ.
ಆ ದೇವ್ ದೇವರ ಆಶೀರ್ವಾದ ಸದಾ ನಿನ್ ಮೇಲೆ ಹೀಗೆ ಇರ್ಲಿ ಕಣೋ.
My son, my son, Kannada ಮಣ್ಣಿನ ಆರತಿಯಾಗು, ಮುದ್ದಿನ ತಾಯಿಯ ಮುದ್ದಿನ ಮಗನಾಗು, ಕನ್ನಡ ಹೆಮ್ಮೆಯ ಮಗನಾಗು, ಮಣ್ಣಿನ ಹೆಮ್ಮೆಯ ಮಗನಾಗು.